ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವ ಡಾಕ್ಟರ್ G Parameshwar ಅವರು ಪ್ರಣವ್ ಮೊಹಾಂತಿ ಅವರನ್ನ ಭೇಟಿಯಾಗಿದ್ದಾರೆ. dharmastala ಪ್ರಕರಣದ ತನಿಖೆ ಮಾಡ್ತಾ ಇದ್ದಾರೆ SIT ಅಧಿಕಾರಿ ಪ್ರಣವ್ ಮೊಹಾಂತಿ. ಸದಾಶಿವನಗರದ ಪರಮೇಶ್ವರ್ ಅವರ ನಿವಾಸದಲ್ಲಿ ಭೇಟಿಯಾಗಿ ಚರ್ಚೆ ಮಾಡ್ತಾ ಇದ್ದಾರೆ. ಕೇಂದ್ರ ಸೇವೆಗೆ ಕರೆಸಿಕೊಳ್ಳುವ ಪಟ್ಟಿಯಲ್ಲಿ ಮೊಹಾಂತಿ ಅವರ ಹೆಸರು ಸೇರಿಸಲಾಗಿದೆ. ಹೀಗಾಗಿ ಮಹತ್ವದ ಒಂದು ತೀರ್ಪು, ಈ ಒಂದು ವಿಚಾರ ಮಹತ್ವವನ್ನು ಪಡೆದುಕೊಳ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಪರಮೇಶ್ವರ್ ಅವರು ನಿನ್ನೆ ಕೂಡ ಸ್ಪಷ್ಟೀಕರಣ ಕೊಟ್ಟಿದ್ರು. ಹೀಗಾಗಿ ಈಗ ಡಾಕ್ಟರ್ G Parameshwar ಅವರನ್ನ ಭೇಟಿಯಾಗಿದ್ದಾರೆ. ಪ್ರಣವ್ ಮೊಹಾಂತಿ ಅವರು ಈ ಸಮಗ್ರ SIT team ಏನಿತ್ತು, ಈ SIT ಟೀಮ್ನ ತಂಡದ ಒಂದು ನಿರ್ವಾಹಕ ಕೂಡ ಆಗಿದ್ರು. ಅವರು ಮೇನ್ ರೋಲ್ನಲ್ಲಿ ಇರ್ತಾರೆ. ಈ ಒಂದು ತಂಡದ ಉನ್ನತ ಅಧಿಕಾರಿ ಕೂಡ ಆಗಿರ್ತಾರೆ. ಹೀಗಾಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವ್ರನ್ನ ಕೇಂದ್ರಕ್ಕೆ ನಿಯೋಜನೆ ಮಾಡಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಣವ್ ಮೊಹಾಂತಿ ಅವರು ಏನು ಮಾಡಬೇಕು ಮುಂದೆ ಅಂತ ಪರಮೇಶ್ವರ್ ಅವ್ರನ್ನ ಭೇಟಿಯಾಗಿದ್ದಾರೆ. ಡಾಕ್ಟರ್ G Parameshwar ಅವ್ರ ಜೊತೆ ಏನೇನೆಲ್ಲ ಚರ್ಚೆ ಆಗಿದೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ. ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವ ಡಾಕ್ಟರ್ G Parameshwar ಅವರು ಪ್ರಣವ್ ಮೊಹಾಂತಿ ಅವರನ್ನ ಭೇಟಿಯಾಗಿದ್ದಾರೆ. dharmastala ಪ್ರಕರಣದ ತನಿಖೆ ಮಾಡ್ತಾ ಇದ್ದಾರೆ SIT ಅಧಿಕಾರಿ ಪ್ರಣವ್ ಮೊಹಾಂತಿ. ಸದಾಶಿವನಗರದ ಪರಮೇಶ್ವರ್ ಅವರ ನಿವಾಸದಲ್ಲಿ ಭೇಟಿಯಾಗಿ ಚರ್ಚೆ ಮಾಡ್ತಾ ಇದ್ದಾರೆ. ಕೇಂದ್ರ ಸೇವೆಗೆ ಕರೆಸಿಕೊಳ್ಳುವ ಪಟ್ಟಿಯಲ್ಲಿ ಮೊಹಾಂತಿ ಅವರ ಹೆಸರು ಸೇರಿಸಲಾಗಿದೆ. ಹೀಗಾಗಿ ಮಹತ್ವದ ಒಂದು ತೀರ್ಪು, ಈ ಒಂದು ವಿಚಾರ ಮಹತ್ವವನ್ನು ಪಡೆದುಕೊಳ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಪರಮೇಶ್ವರ್ ಅವರು ನಿನ್ನೆ ಕೂಡ ಸ್ಪಷ್ಟೀಕರಣ ಕೊಟ್ಟಿದ್ರು. ಹೀಗಾಗಿ ಈಗ ಡಾಕ್ಟರ್ G Parameshwar ಅವರನ್ನ ಭೇಟಿಯಾಗಿದ್ದಾರೆ. ಪ್ರಣವ್ ಮೊಹಾಂತಿ ಅವರು ಈ ಸಮಗ್ರ SIT team ಏನಿತ್ತು, ಈ SIT ಟೀಮ್ನ ತಂಡದ ಒಂದು ನಿರ್ವಾಹಕ ಕೂಡ ಆಗಿದ್ರು. ಅವರು ಮೇನ್ ರೋಲ್ನಲ್ಲಿ ಇರ್ತಾರೆ. ಈ ಒಂದು ತಂಡದ ಉನ್ನತ ಅಧಿಕಾರಿ ಕೂಡ ಆಗಿರ್ತಾರೆ. ಹೀಗಾಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವ್ರನ್ನ ಕೇಂದ್ರಕ್ಕೆ ನಿಯೋಜನೆ ಮಾಡಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಣವ್ ಮೊಹಾಂತಿ ಅವರು ಏನು ಮಾಡಬೇಕು ಮುಂದೆ ಅಂತ ಪರಮೇಶ್ವರ್ ಅವ್ರನ್ನ ಭೇಟಿಯಾಗಿದ್ದಾರೆ. ಡಾಕ್ಟರ್ G Parameshwar ಅವ್ರ ಜೊತೆ ಏನೇನೆಲ್ಲ ಚರ್ಚೆ ಆಗಿದೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ.